ನಮಸ್ತೆ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಬಾಳೆ ಎಲೆಯಲ್ಲಿ ಕಟ್ಟಿ ಮಾಡುವಂತಹ ಇಡ್ಲಿ ಬಗ್ಗೆ ತೋರಿಸ್ತಾ ಇದ್ದೀನಿ. ಇದು ಮಾರ್ಕೆಟಲ್ಲಿ ಸಿಗುವಂತಹ ಅಕ್ಕಿ ರವೆಯಿಂದ ಮಾಡಿದ್ದಲ್ಲ, ಮನೆಯಲ್ಲೇ ಅಕ್ಕಿಯನ್ನು ತೊಳೆದು ಒಣಗಿಸ್ಕೊಂಡು ಅದನ್ನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿಕೊಂಡು ಹಾಗೆ ಮಾಡುವಂಥದ್ದು. ತುಂಬ ಒಂದು ಹಿಂದಿನ ಕಾಲದ ರೆಸಿಪಿ ಇದು. ಮತ್ತು ನಮ್ಮ ಕಡೆ ಅಂದರೆ ಈಗ ಉತ್ತರ ಕನ್ನಡ ಆ ಕಡೆ ಎಲ್ಲ ಇದನ್ನು ಗಣೇಶ ಹಬ್ಬಕ್ಕೆಲ್ಲ ಮಾಡ್ತಾ ಇರ್ತಾರೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಇಲ್ಲಿ ಪ್ರಮಾಣವನ್ನು ಹೇಳ್ತಾ ಇದ್ದೀನಿ. ಸುಮಾರು ಒಂದು ಕೆ ಜಿ ಅಕ್ಕಿಗೆ ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ, ಐವತ್ತು ಗ್ರಾಮ್ ಮುನ್ನೂರು ಗ್ರಾಮ್ನಷ್ಟು ಉದ್ದು ತೊಗೋಬೇಕು. ಉದ್ದಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಆಗಿರಬೇಕು. ಈ ಒಂದು ಪೌಡರ್ ಮಾಡಿಕೊಂಡು ಈ ರೀತಿಯಾಗಿ ಮಾಡೋದೇ ಇದ್ದರೆ ಇದನ್ನು ಅಕ್ಕಿಯನ್ನು ನೀಟಾಗಿ ತೊಳೆದುಕೊಂಡು ಹಾಗೆ ಪೌಡರ್ ಮಾಡ್ಕೊಂಡಿದ್ದೀನಿ. ಮಿಕ್ಸರ್ ಅಲ್ಲಿ ಪೌಡ್ರ್ ಮಾಡ್ಕೋಬೇಕು. ಹಿಟ್ಟು ಸ್ವಲ್ಪ ತರಿ ತರಿ ಆಗಿರಬೇಕು. ಆನಂತರ ಉದ್ದನ್ನು ನೆನೆ ಹಾಕಿಡಬೇಕು. ಇದು ನಾವು ಬೇರೆ ಇಡ್ಲಿಗೆಲ್ಲ ಯಾವ ರೀತಿ ನೆನೆ ಹಾಕಿರ್ತೀವೋ ಅದೇ ಥರನೇ ಅದನ್ನು ಇವಾಗ ಚೆಂದ ಮಾಡಿ ಅಂದರೆ ನುಣ್ಣಗೆ ಬೀಸ್ಕೋಬೇಕು. ಬೀಸ್ಕೊಂಡು ಇದನ್ನು ಅಕ್ಕಿ ರವೆಗೆ ನಾವು ಜ ಮಿಕ್ಸರ್ ಜಾರಲ್ಲಿ ನಾವೇ ರೆಡಿ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಸೇರಿಸ್ಕೋಬೇಕು. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇಡ್ಲಿ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡಿಕೊಂಡು ಇದನ್ನು ಓವರ್ ನೈಟ್ ಅಂದರೆ ರಾತ್ರಿ, ಬೆಳಿಗ್ಗೆ ನಾವು ಮಾಡ್ತೀವಿ ಅಂತ ಅಂದರೆ ರಾತ್ರಿ ಇದನ್ನು ಈ ರೀತಿ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡಬೇಕು. ಬೆಳಿಗ್ಗೆ ಅದು ಚೆನ್ನಾಗಿ ಅಂದರೆ ಹುದುಗಬೇಕಲ್ವ, ಸೊ ಹಾಗಾಗಿ ನೈಟ್ ಮಾಡಿಟ್ರೆ ಆಯಿತು. ಉಳಿದ ಇಡ್ಲಿಗೆ ಯಾವ ರೀತಿ ಮಾಡ್ತೀವೋ ಅದೇ ಥರನೇ. ತುಂಬ ಇಷ್ಟವಾದಂತಹ ಅಡುಗೆ ಇದು ನನಗೆ. ನಾನು ಸದ್ಯದಲ್ಲೇ ಮಾಡಿದ್ದೆ, ಹಾಗಾಗಿ ರೆಸಿಪಿಯನ್ನು ನಾನು ಲೋಕ್ ಚಾನಲಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಈ ರೀತಿಯ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಮರಿಬೇಡಿ. ನಿಮ್ಮವರಿಗೂ ಕೂಡ ಈ ಒಂದು ರೆಸಿಪಿಯನ್ನು ಶೇರ್ ಮಾಡಿ. ಇದನ್ನು ನಾನು ಅಂದರೆ ಒಲೆಯಲ್ಲಿ ಮಾಡಿದರೆ ಚೆಂದ, ಇದು ದೊಡ್ಡ ದೊಡ್ಡ ಇಡ್ಲಿ ಆಟದಲ್ಲಿ ಮಾಡ್ತಾರೆ, ಆದರೆ ನಾನು ಮನೆಯಲ್ಲಿರುವಂತಹ ಚಿಕ್ಕ ಇಡ್ಲಿ ಆಟದಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ಹೇಗೆ ಮಾಡ್ಬೋದು ಅಂತ ಹೇಳಿ. ಇದೇ ಈ ವಿಡಿಯೋದಲ್ಲಿ ಇರುವಂತಹ ಒಂದು ವಿಶೇಷತೆ ಅಂತ ಅನ್ಬೋದು. ಓಕೆ, ಹಾಗಾದರೆ ಇವಾಗ ಇದನ್ನು ನಾನು ಎಲ್ಲ ಮುಚ್ಚಿಟ್ಟಿದ್ದೀನಿ. ಇದು ಬೆಳಿಗ್ಗೆ ನಾನು ಬಾಳೆ ಎಲೆನ ಬಾಡಿಸ್ಕೊಳ್ತಾ ಇದ್ದೀನಿ. ಬಾಳೆ ಎಲೆನ ಬಾಡಿಸ್ಕೊಳ್ಳೋದು ಅಂದರೆ ಗ್ಯಾಸ್ ಒಲೆ ಇರುತ್ತಲ್ವ, ಅದ್ರ ಮೇಲ್ಗಡೆ ಬಾಳೆ ಎಲೆಯನ್ನು ಈ ರೀತಿಯಾಗಿ ಬಾಡಿಸ್ಕೊತಾ ಬರಬೇಕು, ಅಂದರೆ ಸುಡಬೇಕು. ಮತ್ತು ಇದು ಒಂದೂವರೆ ಫೀಟ್ ಅಂದರೆ ಒಂದೂವರೆ ಫೀಟ್ ಉದ್ದದ ಬಾಳೆ ಎಲೆನ ತೊಗೋಬೇಕು. ಅದನ್ನು ನಾವು ಸುರುಳಿ ಸುತ್ತಬೇಕು, ಹಾಗಾಗಿ ಅಷ್ಟು ಉದ್ದದಾದರೂ ಬೇಕೇ ಬೇಕು. ಇಲ್ಲಿ ವಿಡಿಯೋದಲ್ಲಿ ನಾನು ತೋರಿಸಿದ ಹಾಗೆ ಇಷ್ಟು ಉದ್ದದಾದರೂ ಬೇಕು. ಇದನ್ನು ಚೆನ್ನಾಗಿ ಒರೆಸ್ಕೊಳ್ಬೇಕು. ಒರೆಸ್ಕೊಂಡು ಈ ಬಾಳೆ ಎಲೆನ ಈ ರೀತಿ ಗ್ಯಾಸಲ್ಲಿ ಸುಟ್ಕೋತಾ ಬರಬೇಕು. ಅದು ಗೊತ್ತಾಗತ್ತೆ ಎಲ್ಲೆಲ್ಲಿ ಸುಟ್ಕೋತಾ ಬಂದಿದೆ ಅಂತ ಹೇಳಿ. ಈ ಥರ ಇದಕ್ಕೆ ಬಾಳೆ ಎಲೆ ಬಾಡಿಸೋದು ಅಂತ ಹೇಳ್ತಾರೆ ನಮ್ಮ ಕಡೆ. ಹೀಗೆ ಎಲ್ಲ ಎಲೆಗಳನ್ನು ಬಾಡಿಸ್ಕೋಬೇಕು. ನಾನೊಂದು ಮೂರು ಎಲೆಯನ್ನು ನಾಲ್ಕು ಎಲೆಯನ್ನು ಬಾಡಿಸ್ಕೊಂಡಿದ್ದೀನಿ. ಹಾಗೆ ಈ ಬಾಳೆ ಎಲೆಯ ಉದ್ದ ಜಾಸ್ತಿ ಇತ್ತು, ಉದ್ದ ಅಂದರೆ ಅಗಲ ಜಾಸ್ತಿ ಇತ್ತು ಅಂತಂದರೆ ಉದ್ದುದ್ದದ ಇಡ್ಲಿ ಆಗುತ್ತೆ. ಅಂದರೆ ಕೊಟ್ಟಿಗೆ ಅಂತ ಹೇಳ್ತಾರೆ ನಮ್ಮ ಕಡೆ, ಆ ಥರ ಆಗುತ್ತೆ. ಇದು ನನ್ನ ಮಾಡ್ತಾ ಇರೋದು ಚಿಕ್ಕ ಇಡ್ಲಿ ಆಟದಲ್ಲಿ ಆಗಿರೋದ್ರಿಂದ ಚಿಕ್ಕ ಚಿಕ್ಕದ ಒಂದು ಬಾಳೆ ಎಲೆಯನ್ನು ನೋಡಿ ತೊಗೊಂಡಿದ್ದೀನಿ ನಾನು. ಈ ರೀತಿಯಾಗಿ ಬಾಳೆ ಎಲೆನ ಚೆನ್ನಾಗಿ ಯಾಕೆ ಬಾಡಿಸ್ಕೋಬೇಕು ಅಂತ ಅಂದರೆ, ಇದನ್ನು ನಾವು ಫೋಲ್ಡ್ ಮಾಡ್ತೀವಲ್ವ, ಫೋಲ್ಡ್ ಮಾಡಿದಾಗ ಅದು ಹರಿಬಾರ್ದು ಅನ್ನೋ ಕಾರಣಕ್ಕೆ. ನೀವು ಹಸಿ ಬಾಳೆ ಎಲೆನ ಹಾಗೆ ಫೋಲ್ಡ್ ಮಾಡೋಕ್ಕೋದ್ರೆ ಅದು ಹರಿದೋಗುತ್ತೆ. ಹಾಗಾಗಿ ಯಾವುದಾದ್ರೂ ಒಂದು ರೆಸಿಪಿಯನ್ನು ಮಾಡುವಾಗ ಈ ರೀತಿಯಾಗಿ ಮಾಡ್ಕೋತಾರೆ. ಬಾಳೆ ಎಲೆಯಲ್ಲಿ ಮಾಡಬೇಕು ಅಂದಾಗ ಈ ರೀತಿಯಾಗಿ ಸುಟ್ಕೋತಾರೆ ಅಥವಾ ಬಾಡಿಸ್ಕೋತಾರೆ. ಇವಾಗ ಎಲ್ಲ ಬಾಳೆ ಎಲೆಗಳನ್ನ ಈ ಥರ ನಾನು ಬಾಡಿಸ್ಕೋತಾ ಇದ್ದೀನಿ. ಇವಾಗ ಈ ಬಾಳೆ ಎಲೆಯಲ್ಲಿ ಯಾವ ರೀತಿಯಾಗಿ ಕವರ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ. ಅಂದರೆ ಕೊಟ್ಟೆ ಅಂತ ಹೇಳ್ತಾರೆ. ಇದನ್ನು ನೋಡಿ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು. ಈ ಫೋಲ್ಡ್ ಮಾಡುವಾಗ ಈ ದಡಿ ಬರುತ್ತಲ್ವ, ದಡಿಯ ಅಂಚಿನ ಸೈಡಲ್ಲಿ ಲೆವೆಲ್ ಇರೋ ರೀತಿ ನೋಡಿಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಓಪನ್ ಆಗ್ತಿದೆ ಅಂತ ಅಂದರೆ ಒಂದು ಚಿಕ್ಕ ಒಂದು ಕಡ್ಡಿಯನ್ನು ಚುಚ್ಕೋಬಹುದು. ಊದಿ ಊದ್ಬತ್ತಿ ಕಡ್ಡಿ ಎಲ್ಲ ಇರುತ್ತಲ್ವ, ಅಥವಾ ಯಾವುದೋ ಸಿಕ್ಕಿಲ್ಲ ಅಂದರೆ ಈಗ ಪೊರಕೆ ಕಡ್ಡಿ, ಹೊಸ ಕಡ್ಡಿ ಯಾವ್ದಾದ್ರು ಈ ಥರ ತೆಂಗಿನ ಗರಿ ಕಡ್ಡಿ ಇದ್ದರೂ ಅಡ್ಡಿಲ್ಲ, ಅದನ್ನು ಅಲ್ಲಿ ಚುಚ್ಕೋಬಹುದು. ನಾನು ಚುಚ್ಕೊಂಡಿಲ್ಲ, ಅದೇ ಅದು ಫೋಲ್ಡ್ ಆಗಿ ಕುತ್ಕೊಂಡಿದೆ ಸರಿಯಾಗಿ. ಇವಾಗ ಇಲ್ಲಿ ಕೆಳಗಡೆ ದಾರವನ್ನು ಈ ರೀತಿಯಾಗಿ ಕಟ್ಕೋಬೇಕು. ದಾರ ಅಂದರೆ ಹಿಂದೆಲ್ಲ ಬಾಳೆ ಎಲೆದು ದಾರ ಬರೋದು, ಬಾಳೆ ಗಿಡದ್ದೇ ದಾರ ಮಾಡ್ಕೋತಿದ್ರು. ಈಗ ಹೂ ಕಟ್ಟೋ ಬಳ್ಳಿ ಯಾವುದಾದ್ರೂ ಸಿಗತ್ತಲ್ವ, ಆ ಥರದ ಬಳ್ಳಿಯಲ್ಲಿ ಕೆಳಗಡೆ ಬಳ್ಳಿಯನ್ನು ಕಟ್ಕೊಬಿಡಬೇಕು ಈ ರೀತಿಯಾಗಿ. ಇದು ಓಪನ್ ಆಗಬಾರ್ದು ಎಲ್ಲೂ. ಹಾಗಾಗಿ ಇದು ಒಂದು ಸುಮಾರು ಒಂದೂವರೆ ಫೀಟಷ್ಟು ಉದ್ದ ಆದರೂ ಬೇಕು ಬಾಳೆ ಎಲೆ ಅಂತ ಹೇಳಿದ್ದು. ನಾನೀಗ ಈ ಥರವಾಗಿ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ನೈಟ್ ಕೂಡ ನೀವು ಮಾಡಿ ಇಟ್ಕೋಬಹುದು. ಬೆಳಿಗ್ಗೆ ಬೇಗ ಅಂದರೆ ಪಟ್ಟಂತ ನಿಮಗೆ ಇಡ್ಲಿ ರೆಡಿ ಮಾಡೋಕ್ಕಾಗತ್ತೆ. ಈಗ ಬೆಳಿಗ್ಗೆ ಟೈಮಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ವ, ಹಿಟ್ಟನ್ನ ನಿನ್ನೆನೆ ಅಂದರೆ ನೈಟು ಮುಚ್ಚಿಟ್ಟಿದ್ದೆ. ಇವಾಗ ಇದು ಚೆನ್ನಾಗಿ ಉದುಕ್ ಬಂದಿದೆ, ಹಿಟ್ಟು ಕೂಡ ಸಾಫ್ಟಾಗಿದೆ. ಆಗಲೇ ಹೇಳಿದಂತೆ ಈ ಒಂದು ಅಕ್ಕಿಯನ್ನು ನಾವು ಈ ರೀತಿಯಾಗಿ ಮನೇಲೇ ರೆಡಿ ಮಾಡಿಕೊಂಡು ಕಡಿ ಮಾಡ್ಕೋತೀವಿ ಅಂದರೆ ಇದಕ್ಕೆ ಉದ್ದು ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಅಥವಾ ಅವಲಕ್ಕಿ ಏನಾದರೂ ಸೇರಿಸ್ಕೋಬಹುದು. ಅಂದರೆ ಅದು ಮೃದು ಬರಬೇಕು ಅಂತ ಅಂದರೆ ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಬೇಕು, ಒಂದು ಕೆ ಜಿ ಪ್ರಮಾಣಕ್ಕೆ. ಇಲ್ಲ ಅಂದರೆ ಇಡ್ಲಿ ಗಟ್ಟಿಯಾಗಿ ಬಂದುಬಿಡುತ್ತೆ. ಇಡ್ಲಿ ಗಟ್ಟಿ ಆದರೆ ಇದು ತಿನ್ನೋಕೆ ಚೆನ್ನಾಗಿರಲ್ಲ. ಈಗ ಹಿಟ್ಟು ರೆಡಿಯಾಗಿದೆ. ಇದನ್ನು ಈಗ ಬಾಳೆ ಒಂದು ನಾವು ಅವಾಗ ಕಟ್ಟಿದ್ವಲ್ಲ ಆ ಕೊಟ್ಟೆಯಲ್ಲಿ ಯಾವ ರೀತಿಯಾಗಿ ಹುಯ್ದು ಮತ್ತೆ ಅದನ್ನು ಕಟ್ಟಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಈ ರೀತಿ ಚಿಕ್ಕ ಇಡ್ಲಿ ಆಟದಲ್ಲಿ ಯಾವ ರೀತಿ ಅದನ್ನು ಇಡಬೇಕು ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಎರಡು ಪ್ಲೇಟನ್ನು ಇಟ್ಕೊಂಡಿದ್ದೀನಿ ಮತ್ತು ಆ ಎರಡು ಪ್ಲೇಟಿಗೆ ಸರಿಯಾಗುವಷ್ಟು ನೀರನ್ನು ಹಾಕ್ಕೋಬೇಕು. ನೀರು ಸ್ವಲ್ಪ ಜಾಸ್ತಿ ಬೇಕು ಇದಕ್ಕೆ, ಯಾಕಂದರೆ ಬೇಯೋಕ್ಕೆ ಸ್ವಲ್ಪ ಲೇಟ್ ಆಗುತ್ತಲ್ವ, ಹಾಗಾಗಿ ನೀರು ಒಳಗಡೆ ಆವಿಯಾಗಿಬಿಡುತ್ತೆ, ತಳ ಕತ್ಕೊಬಿಡುತ್ತೆ. ಹಾಗಾಗಿ ಎರಡು ಪ್ಲೇಟು ಅಷ್ಟು ಇಟ್ಕೋಬೇಕು, ಎರಡೇ ಪ್ಲೇಟ್ ಸಾಕು ಇದಕ್ಕೆ. ಈ ರೀತಿ ಅದು ಮುಳುಗೋ ಅಷ್ಟು, ಅಂದರೆ ಅದ್ರ ಲೆವೆಲ್ಲಿಗೆ ಆಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಬಿಸಿ ಮಾಡೋಕೆ ಇಟ್ಕೊಳ್ಳಿ. ನಂತರ ಇಲ್ಲಿ ಇಡ್ಲಿ ಹಿಟ್ಟನ್ನು ನಾನೀಗ ಕವರಿಗೆ ಹಾಕ್ತಾ ಇದ್ದೀನಿ. ಈ ರೀತಿ ಕವರಿಗೆ ಪೂರ್ತಿ ಹಾಕೋಬಾರ್ದು, ಒಂದು ಮುಕ್ಕಾಲು ಅಷ್ಟು ಹಾಕ್ಕೊಂಡು ಈ ಥರ ಫೋಲ್ಡ್ ಮಾಡಿ ಹಿಡಿದು ಮತ್ತೊಂದು ದಾರವನ್ನು ಕಟ್ಕೋಬೇಕು. ನಿಮ್ಗೊಬ್ರ ಕೈಲೇ ಆಗಲ್ಲ ಅಂತಂದರೆ ಇನ್ನೊಬ್ರ ಸಹಾಯ ಕೂಡ ತಗೋಬಹುದು. ನಾನೊಬ್ಬಳೇ ಇದನ್ನು ಕಟ್ಟಿದ್ದೀನಿ. ಈ ರೀತಿಯಾಗಿ ಗಟ್ಟಿಯಾಗಿ ಕಟ್ಬಿಟ್ಟು ಇದನ್ನೆಲ್ಲನೂ ಇಡ್ಲಿ ಅಟ್ಟದಲ್ಲಿ ನಾವು ಇಟ್ಕೋತಾ ಹೋಗೋದು. ಪುಟ್ ಪುಟಾಣಿದು ಮಾಡಿದ್ದೀನಿ, ಯಾಕೆ ಅಂತ ಆಗಲೇ ಹೇಳಿದೆ, ಚಿಕ್ಕ ಇಡ್ಲಿ ಅಟ್ಟ ಅಲ್ವಾ ಇದು, ಹಾಗಾಗಿ ಇದರಲ್ಲಿ ಮಾಡೋದು ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕದು ಬೇಕಾಗತ್ತೆ. ನೋಡಿ, ಈ ಥರವಾಗಿ ಇಟ್ಕೋಬೇಕು. ಇಲ್ಲಿ ಇನ್ನೊಂದು ಇಡ್ತೀನಿ, ಅದು ವೇಟಿಗೆ ಆ ಕಡೆ ಈ ಕಡೆ ಬಾಗ್ಬಿಡತ್ತೆ. ಇವಾಗ ಆಗಿದೆ ಇದು. ಒಂದು ಇಪ್ಪತ್ತು ನಿಮಿಷನಾದರೂ ಬೇಯಿಸಬೇಕು, ಇಲ್ಲಾಂದರೆ ಒಳಗಡೆ ಇದು ಬೇಯಲ್ಲ. ನಿಮಗೇನಾದರೂ ನೀರು ಕಡಿಮೆ ಅನ್ನಿಸ್ತಿದೆ ಅಂತ ಅಂದರೆ ಮತ್ತೊಂದು ಸಲ ನೀರನ್ನು ಹಾಕ್ಕೋಬೋದು. ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷನೇ ಬೇಕು ಇದು. ಈಗ ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಬಳ್ಳಿಯೆಲ್ಲ ಬ ಬಿಚ್ಚಿಕೊಂಡು ನಂತರ ಈ ಥರ ಓಪನ್ ಮಾಡ್ತಾಯಿದ್ದೀನಿ. ಇವಾಗ ಇಡ್ಲಿ ರೆಡಿಯಾಗಿದೆ. ಸಾಂಪ್ರದಾಯಿಕ ಶೈಲಿಯಲ್ಲಿ ಅಂದರೆ ಹಳೆ ಕಾಲದಲ್ಲೆಲ್ಲ ಈ ಥರದ ಇಡ್ಲಿಗಳನ್ನು ಮಾಡ್ತಾಯಿದ್ರು. ಬಾಳೆ ಎಲೆ ಕವರ್ ಯಾವ ಥರ ಕಟ್ಟೋದು, ಇಡ್ಲಿ ಮಾಡೋದು ಹೇಗೆ ಅಂತ ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡ್ತೀರಲ್ವಾ, ಹಾಗೆ ನಿಮ್ಮವ್ರಿಗೆ ಕೂಡ ಶೇರ್ ಮಾಡಿ. Thank you for watching. Bye bye.